ನನಗೆ ತುಂಬ ಜನ ಅಪ್ಪ ಅಮ್ಮ ಕರೆ ಮಾಡಿ ಹೇಳ್ತಾರೆ, ನಮ್ಮ ಮಗು ತುಂಬ ಹಠ ಮಾಡುತ್ತೆ, ಮನೇಲಿ ಹೇಳಿದ ಮಾತೇ ಕೇಳಲ್ಲ, ಎದುರಾಡುತ್ತೆ, ಕೈ ಸಿಕ್ಕಿ ತಗೊಂಡು ನಮಗೆ ಹೊಡಿಲಿಕ್ಕೆ ಬರುತ್ತೆ ಅಂತ ಬಹುತೇಕ ಪಾಲಕರು ನನಗೆ ಕರೆ ಮಾಡಿ ಕಂಪ್ಲೇಂಟ್ ಹೇಳ್ತಾ ಇರ್ತಾರೆ. ಆ ಮಕ್ಕಳ ವಯಸ್ಸನ್ನು ಕೇಳಿದಾಗ ಆ ಎಲ್ಲ ಮಕ್ಕಳು 10 ವರ್ಷದ ಒಳಗಿನ ಮಕ್ಕಳೇ ಹೆಚ್ಚಿನ ಸಂಖ್ಯೆಯಲ್ಲಿ ಇರ್ತಾರೆ. ಪ್ರೀತಿಯ ಪಾಲಕರೇ, ಮಕ್ಕಳು ಭಾವನಾತ್ಮಕವಾಗಿ 6 ವರ್ಷಗಳ ಕಾಲ ನಿಮ್ಮಿಂದ ಯಾವ ಪ್ರೀತಿಯನ್ನು, ಯಾವ ಮಮಕಾರವನ್ನು ಪಡೀತಾರಲ್ಲ, ಅದೇ ಮುಂದಿನ 60 ವರ್ಷಗಳ ಕಾಲ ಉಳಿಸ್ಕೊಂಡು, ಬೆಳೆಸ್ಕೊಂಡು, ಪಾಲಿಸ್ಕೊಂಡು ಹೋಗ್ತಾರೆ. ಆ 6 ವರ್ಷಗಳ ಕಾಲ ಅಪ್ಪ ಅಮ್ಮ ನಾವು ಹೇಗೆ ಮಕ್ಕಳನ್ನ ಭಾವನಾತ್ಮಕವಾಗಿ ಸೆಳೆದುಕೊಂಡು ನಮ್ಮ ಹತ್ರ ಇಟ್ಕೊಳ್ತೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಮಕ್ಕಳು ಭಾವನಾತ್ಮಕವಾಗಿ ಅಪ್ಪ ಅಮ್ಮನಿಗೆ ಸೆರೆಂಡರ್ ಆಗಬೇಕಾಗಿದ್ರೆ ಈ 3 ಸನ್ನಿವೇಶಗಳು ತುಂಬ ಮುಖ್ಯ ಆಗ್ತವೆ. ಮೊದಲೇ ಸನ್ನಿವೇಶ, ಅಪ್ಪ ಅಮ್ಮ ಮಗುವಿಗೆ ಸ್ನಾನ ಮಾಡಿಸುವಾಗ. ಮಗುವಿಗೆ ಸ್ನಾನ ಮಾಡಿಸುವಾಗ ಮಗು ಕೇವಲ ದೈಹಿಕವಾಗಿ ಮಾತ್ರ ನಿಮ್ಮ ಹತ್ರ ಇರೋದಿಲ್ಲ, ಮಾನಸಿಕವಾಗಿ ಕೂಡ ಮಗುವಿನ ಮನಸ್ಸು ನಿಮ್ಮಡೆ ವಾಲಿರುತ್ತೆ. ಆಗ ಮಗುವಿಗೆ ಒಳಿತು ಕೆಡುಕಿನ ಬಗ್ಗೆ, ಶಿಸ್ತಿನ ಬಗ್ಗೆ, ಹೇಗಿರಬೇಕು ಅನ್ನೋದ್ರ ಬಗ್ಗೆ ನೀವು ತಿಳಿ ಹೇಳ್ತಾ ಹೋದರೆ ಮಗು ಅದನ್ನು ಮನಸ್ಸಲ್ಲಿ ಶಾಶ್ವತವಾಗಿ ಉಳಿಸ್ಕೊಳ್ಳುತ್ತೆ. ಎರಡನೇ ಸನ್ನಿವೇಶ ಏನು ಅಂದರೆ ಊಟ ಮಾಡಿಸುವಾಗ. ಬಹುತೇಕ ತಾಯಂದರು ಮಗು ಬೇಗ ಊಟ ಮಾಡುತ್ತೆ, ಜಾಸ್ತಿ ಊಟ ಮಾಡುತ್ತೆ ಅಂತ ಹೇಳಿ ಕೈಯಲ್ಲಿ ಮೊಬೈಲ್ ಕೊಟ್ಟು ಊಟ ಮಾಡಿಸ್ತಾರೆ. ಅದು ಮಗುವಿನ ಮನಸ್ಸಿನ ಮೇಲೆ ತುಂಬ ದುಷ್ಪರಿಣಾಮ ಬೀರುತ್ತೆ. ನೀವು ಊಟ ಮಾಡಿಸುವಾಗ ಮಗುವಿನ ಕಣ್ಣಲ್ಲಿ ಕಣ್ಣಿಟ್ಟು ಪ್ರೀತಿಯಿಂದ ಊಟ ಮಾಡಿಸ್ತಾ ಇದ್ದಾಗ ನೀವು ಏನೇನು ವಿಷಯಗಳನ್ನ ಹೇಳ್ತಿರಲ್ಲ, ಮಗು ಊಟದ ಜೊತೆಗೆ ಆ ವಿಷಯಗಳನ್ನು ಕೂಡ ಅಗದ್ಬಿಟ್ಟು ಜೀರ್ಣ ಮಾಡ್ಕೊಳ್ಳುವಂಥ ಶಕ್ತಿ ಮಕ್ಕಳಿಗಿರುತ್ತೆ. ಇಂಥ ಅದ್ಭುತವಾದ ಸನ್ನಿವೇಶವನ್ನು ಕೈಯಲ್ಲಿ ಮೊಬೈಲ್ ಕೊಟ್ಟು ಹಾಳು ಮಾಡ್ಕೋಬೇಡಿ. ಇನ್ನು ರಾತ್ರಿ ಮಲಗುವಾಗ ಕೂಡ ಮಗುವಿಗೆ ನೀವು ಕತೆ ಹೇಳ್ತಾನೋ, ನಿಮ್ಮ ಪಕ್ಕದಲ್ಲಿ ತಟ್ಟಿ ಮಲಗಿಸ್ತಾ ಇರಬೇಕಾದ್ರೂ ಕೂಡ ಮಗು ಈ ದಿನ ಮಾಡಿರುವಂಥ ಎಲ್ಲ ಚಟುವಟಿಕೆಗಳ ಬಗ್ಗೆ ಚರ್ಚೆ ಮಾಡ್ತಾ ಯಾವುದು ಸರಿ ಯಾವುದು ತಪ್ಪು ಅಂತ ತಿಳಿ ಹೇಳ್ತಾ ಮಕ್ಕಳನ್ನ ಮಲಗಿಸ್ತಿರಲ್ಲ, ಆಗ ಮಗು ನಿದ್ದೆಯಲ್ಲಿ ಕೂಡ ಅದರ ಮನಸ್ಸು ಜಾಗೃತವಾಗಿ ನೀವು ಹೇಳಿರುವಂಥ ವಿಷಯಗಳ ಬಗ್ಗೆ ಅದು ಮೆಲುಕು ಹಾಕ್ತಾ ಇರುತ್ತೆ. ಹಾಗಾಗಿ ತಂದೆ ತಾಯಿಗಳು ಕಾರಣವೇ ಇಲ್ಲದೆ ಮಗುವನ್ನು ಯಾವಾಗ ಯಾವಾಗ ಅಪ್ಪಿಕೊಳ್ಳುವ, ಮುದ್ದಾಡುವ ಅವಕಾಶ ಸಿಗುತ್ತೋ ಆ ಎಲ್ಲ ಸಂದರ್ಭದೊಳಗೆ ಮಗುವನ್ನು ಅಪ್ಕೋಬೇಕು, ಮುದ್ದಾಡಬೇಕು. ದಿನದ 5ರಿಂದ 6 ಸಾರಿ ಕನಿಷ್ಠ ಪಕ್ಷ 10 ಸೆಕೆಂಡ್ಗಳ ಕಾಲ ಆದರೂ ಕೂಡ ಮಗುವಿನ ಕಣ್ಣಲ್ಲಿ ಕಣ್ಣಿಟ್ಟು ಅಪ್ಪ ಅಮ್ಮ ಮಾತಾಡಬೇಕು. ಈ ರೀತಿ ಮಾಡೋದ್ರಿಂದ ಕೇವಲ ನಿಮ್ಮ ಮನೆಗಷ್ಟೇ ಒಳ್ಳೆ ಮಕ್ಕಳು ಆಗೋದಿಲ್ಲ, ಅವರು ಸಮಾಜಕ್ಕೂ ಕೂಡ ಶ್ರೇಷ್ಠ ಸುಪುತ್ರ ಸುಪುತ್ರಿಯರಾಗ್ತಾರೆ.